ಅಣ್ಣ ಏನು ಹೇಳ್ತಿದ್ರ?
1.10 ಸ್ವಾಮಿ.
1.10. ಎಷ್ಟನೇ ಸೋಲು?
ಮೊದಲನೇ ಸೋಲು.
ಮೊದಲನೇ ಸೋಲು 1.10.
ನಾಲ್ಕಲ್ಲು.
ನಾಲ್ಕಲ್ಲಾಗ್ಯಾವ. ಯಾವೂರು?
ಚೋಳೂರು.
ಚಳೂರು. ಚಳೂರ ಟೌನ ಹಳ್ಳಿನ?
ಅಲ್ಲೇ ಪಕ್ಕ ಕಚ್ಚನಹಳ್ಳಿ.
ಕಚ್ಚನಹಳ್ಳಿ. ನಿಮ್ಮ ಹೆಸರು?
ನಾಗರಾಜ್.
ನಾಗರಾಜು. ಫೋನ್ ನಂಬರ್ ಹೇಳಿ. ಹಾಂ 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 ಹಾಂ.
9353125921.
ಇವಕ್ಕೇನು ಹೇಳಿದ್ರ?
ಇವಾಗ ಸ್ವಾಮಿ 25,000 ಹೇಳ್ತಾ ಇದ್ವಿ.
ಜೊತೆ 25?
ಹಾಂ, ಜೊತೆ 25. ಅವರು ಕತೆ ಹೇಳಿರು. ಯಾಕೆ ಕತೆ?
ಹಲೋ, ಎಲ್ಲಿದ್ದೀ ಸ್ವಾಮಿ? ಹಾಂ ಹಾಂ ಹಾಂ, ಮಾಮೂಲಿ.
ಅಣ್ಣ ಏನು ಹೇಳ್ತಿದ್ಯಾ?
38.
38. ಅದಕ್ಕೆ
ಅದಕ್ಕೆ 52.
52. ನಿನ್ನ ಪಡ್ಡನ?
ಹಾಂ, ಪಡ್ಡೆ ನಾಲ್ಕಲ್ಲು.
ಅದು ಕಡೆಯಲ್ಲ.
ಅದು ಕಡೆಯಲ್ಲು.
ಅದಕ್ಕೆ ಎಷ್ಟನೇ ಸಲ ಅದು?
ಹಾಂ, ಇದು ಮೂರನೇ ಸೋಲು.
ಮೂರನೇ ಸಲ. ಹಾಲು
ಹಾಲು ಒಂದು 7-8 ಬರುತ್ತೆ.
7-8 ಬರ್ತೈತೆ. ಯಾವೂರು?
ಹಳ್ಳಿನಲ್ಲಿ,
ಹಳ್ಳೇನಹಳ್ಳಿ. ಯಾವ ತಾಲೂಕು?
ಗುಬ್ಬಿ ತಾಲೂಕು.
ಗುಬ್ಬಿ ತಾಲೂಕು ಹಳ್ಳೇನಹಳ್ಳಿ. ನಿಮ್ಮ ಹೆಸರು?
ಸಿದ್ದೇಶ್ ಅಂತ.
ಸಿದ್ದೇಶ್.
ನೋಡಪ್ಪ, ವಿಡಿಯೋಕ್ ನಿಲ್ಕಂತೀನಪ್ಪ, ವಿಡಿಯೋಕ್ ನಿಲ್ಕಂತೀಯ? ಅವನ್ ಮಾಡ್ಕೊಬಿಡ್ರಿ ಅವನ್ನ ಅವನ್ನ ಅವನ್ನ.
ಅಣ್ಣ ಏನು ಹೇಳ್ತಿದ್ರ?
ನಾನು 1.10 ಹೇಳ್ತೀನಿ.
1,10,000 ಹೇಳ್ತಿದ್ರ.
ಹಾಂ, ಎರಡಲ್ಲಿ ಪಡ್ಡೆ.
ಎರಡಲ್ಲೂ ಪಡ್ಡೆ.
ಹಾಂ,
ಯಾವೂರು?
ಕಳ್ಳಿಪಾಳ್ಯ.
ಹಳ್ಳಿಪಾಳ್ಯ. ನಿಮ್ಮ ಹೆಸರು?
ನಾಗರಾಜು.
ನಾಗರಾಜು. ಇದು ನಿಮ್ದನಾ?
ಹ್ಞೂ, ಅದು ನಮ್ಮದೇ.
ಅದಕ್ಕೇನು ಹೇಳಿದ್ರ?
ಅದು 55 ಹೇಳ್ತಾ ಇದ್ದೀನಿ.
55.
ಹ್ಞೂ.
ಅಣ್ಣ ಏನು ಹೇಳ್ತೀರಾ?
ಅಣ್ಣ ಒಂದೊಂದು ಹೇಳ್ಬೇಕಾ ಎಲ್ಲ ಹೇಳ್ಬೇಕಾ?
ಒಂದೊಂದು ಹೇಳಿ ಸಾಕು.
ಹಾಂ, ಅದು 55, ಇದು 65, ಅದು 75.
ಇದು 55, ಇದು 65, ಅದು 70.
ಹಾಂ ಹಾಂ ಹಾಂ,
ಅಲ್ಲ ಪಡ್ಡೆನಾ?
ಎಲ್ಲ ಪಡ್ಡೆ ಎರಡಲ್ಲಿ ನಾಲ್ಕಲ್ಲಿ ಆರಲ್ಲಿ.
ಎರಡಲ್ಲು ನಾಲ್ಕಲ್ಲು ಆರಲ್ಲು ಮೂರು ಪಡ್ಡೆ. ಯಾವೂರು?
ಹೆಗ್ಗೆರೆ.
ಹೆಗ್ಗೆರೆ. ನಿಮ್ಮ ಹೆಸರು?
ಮಹೇಶ್ ಅಂತ.
ಮಹೇಶ್. ಯಜಮಾನ ಏನು ಹೇಳ್ತಿದ್ರ? 26,000. ಇನ್ನು ಪಡ್ಡೆ ಪಡ್ಡೆನಾ? ಯಾವೂರು? ನಿಟ್ಟೂರು.
ಅಲ್ಲಿ ಫೋನ್ ಮಾಡು ಅವನ್ ಇವನ್ನ ದಾಸಪ್ಪನ.
ಏನು ಹೇಳ್ತಿದ್ರ ವ್ಯಾಪಾರ?
ಅವರೇ ನಮ್ಮ
ವ್ಯಾಪಾರ ಏನು ಹೇಳ್ತಿದ್ರ?
45.
45. ಅದು ಎರಡು ಎರಡು 45, ಒಂದು 45, ಎರಡರಿಂದ ಎರಡರಿಂದ 45.
2ರಿಂದ 45.
ಯಾವೂರು?
ತಾವರೆಕೆರೆ.
ತಾವರೆಕೆರೆ. ಅಣ್ಣ ಏನು ಹೇಳ್ತಿದ್ಯಾ?
ಅಣ್ಣ ಅದಕ್ಕೆ 23,000 ಹೇಳ್ದಣ್ಣ.
23,000. ಮಲ್ನಾಡು ಗಿಡ್ಡನಾ?
ಮಲ್ನಾಡು ಗಿಡ್ಡ ಅಣ್ಣ, ಇದು ಪ್ಯೂರ್ ಮಲ್ನಾಡು ಗಿಡ್ಡ, ಅದೊಂದು ಸ್ವಲ್ಪ ಕ್ರಾಸ್ ಬರುತ್ತೆ.
ಹಾಂ ಹಾಂ ಹಾಂ.
ನೋಡ್ರಿ, ಅದು ಆನ್ ಮಾಡ್ಕೊಡ್ರಿ ಅಣ್ಣ.
ಇದಕ್ಕೇನು ಹೇಳಿದ್ರ?
ಇದಕ್ಕೆ 18.5 ಹೇಳ್ದೆ.
18.5.
ಹಾಂ,
ಕರು?
ಕರು ಓರಿ ಕರು ಅಣ್ಣ.
ವರಿ ಕರು. ಯಾವೂರು?
ಅಣ್ಣ ಹೊಳೆಹೊನ್ನೂರು, ಶಿವಮೊಗ್ಗದ ಹತ್ರ.
ಶಿವಮೊಗ್ಗದ ಹತ್ರ ಹೊಳೆಹೊನ್ನೂರು.
ಹೊಳೆಹೊನ್ನೂರು. ಹಾಂ ಅಣ್ಣ, ಸೋನು ಅಂತ.
ನಿಮ್ಮ ಹೆಸರು? ಸೋನು.
ಹಾಂ,
ಬರ್ರಿ ಕೊಡ್ರಿ.
ಬರ್ರಿ ಇಲ್ಲಿ ಬರ್ರಿ. ಅಯ್ ತರೆ ತರೆ ಬರ್ರಿ ಬರ್ರಿ.
ಬಂದೆ ತಡ್ರಿ, ಇವ್ರು ಯಾಕೋ ಅರ್ಜೆಂಟ್
ಗಬ್ಬು ದನ ಭಾಳ ದನ ವಾರಕ್ಕೊಂದು ಲೋಡ್, ಎರಡು ಲೋಡ್ ದನ.
ಏಯ್ ಹೋಗ ಅತ್ತಾಗೆ. ಹಾ ಎರಡು ನೋಡಿದ ಚಿದಾನಂದ.
ಏ ಚಿದಾನಂದ ಮಾತಾಡಪ್ಪ, ಎರಡು ಲೋಡ್ ದನ ಮಾಡ್ತಾನೆ ಅವನು.
ನಾನೆಲ್ಲ ಮಾರ್ತೀಯಲ್ಲದ
ಏ ಇಲ್ಲ ಇಲ್ಲ, ನೀನೇ ಮಾತಾಡ.
ಅಣ್ಣ ಏನು ಹೇಳ್ತಿದ್ರ?
ವ್ಯಾಪಾರ ಹೇಳು,
ಅಣ್ಣ, ಇದು 18.5 ಹೇಳ್ತದೀವಿ ಅಣ್ಣ.
18.5 ಮಲೆನಾಡು ಗಿಡ್ಡ.
ಹಾಂ, ಮಲೆನಾಡು ಗಿಡ್ಡ.
ಎಷ್ಟಕ್ಕೆ ಬಿಡ್ತೀರಾ?
ಇದು 16.5 17 ಬಂದ್ರೆ ಕೊಡ್ತೀವಣ್ಣ.
16.5 17ಕ್ಕೆ ಬಂದರೆ ಕೊಡ್ತೀರಾ? ಹಾಲು ಹಾಲು
I.
ಹಾಲು 1.5 2 ಕೊಡುತ್ತಣ್ಣ.
ಹಾಲು ಎಷ್ಟು ಬರ್ತಾವೆ? 1.5 2 ಬರ್ತೈತೆ. ಯಾವೂರು?
ನಮ್ದು ಹೊಳೆಹೊನ್ನೂರು.
ಹೊಳೆಹೊನ್ನೂರು, ಶಿವಮೊಗ್ಗ.
ಹಾಂ, ಶಿವಮೊಗ್ಗ.
ನಿನ್ನ ನಂಬರ್ ಹೇಳು,
ನಿಮ್ದಿದೆ ಬಿಸ್ನೆಸ್ಸಾ?
ಹಾಂ, ಇದೇ ಬಿಸ್ನೆಸ್ ಅಣ್ಣ.
ಹಾಂ ಹಾಂ.
ಕಾಂಟ್ಯಾಕ್ಟ್ ಮಾಡ್ತಾರೆ, ನಂಬರ್ ಹೇಳು.
ನಿಮ್ಮ ಹೆಸರು?
ನಮ್ಮ ಹೆಸರು ಚಿದಾನಂದ ಅಂತ ಅಣ್ಣ.
ಚಿದಾನಂದ್. ಫೋನ್ ನಂಬರ್ ಹೇಳಿ.
96 11 39 74 65.
ಹಾಂ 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 ಹಾಂ.
ಯೂಟ್ಯೂಬಲ್ಲಿ ಹಾಕ್ರಿ ಸರ್ ಅವನಿಗೆ.
ಚೆನ್ನಾಗೈತಿ. ಎಳ್ಕೊಂಬರಲ್ಲಿ ಅಣ್ಣ, ಇದನ್ನ ಹಾಕೋಣ, ಎಳ್ಕ.
ಅಣ್ಣ ಏನು ಹೇಳ್ತಿದ್ರ?
ಅಣ್ಣ 25 ಹೇಳ್ತಾ ಇದೀನ.
25. ತುಂಬ ಐತೆ. ಮಲೆನಾಡು ಗಿಡ್ಡನಾ?
ಅವು ಮಲ್ನಾಡ್ ಗಿಡ್ಡ ಅಣ್ಣ.
ಯಾವೂರು?
ನಿಟ್ಟೂರು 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 ಹತ್ರ ಬಾಗೋರು ಬಾಗೋರು.
ನಿಟ್ಟೂರು, ಬಾಗೂರು. ನಿಮ್ಮ ಹೆಸರು?
ರವಿಕುಮಾರ್ ಅಂತೇಳಿ
ರವಿಕುಮಾರ್. ಹಾಲು ಎಷ್ಟು ಬರ್ತವೆ?
ಅಣ್ಣ. ಒಂದೊಂದು 1.5 ಲೀಟರ್ ಕರ್ಕೊಂಬಂದಣ್ಣ.
1.5 ಲೀಟ್ರ್ ಬರ್ತವೆ. ಯಾವ ಸಂತೆಗೆ ಹೋಗ್ತೀರಾ?
ಅಣ್ಣ, ಇದು ಕೆ ಟೆಂಪಲ್ ಬರ್ತೀವಿ ಅಷ್ಟೇ.
ಇದೊಂದೇ.
ಬೇಕಾದರೂ ಇದು ಮಾಡ್ಬೋದಣ್ಣ, ನಾವೇ ತಂದು ಮಾರ್ತೀವಿ.
ಹಾಂ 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 ಹಾಂ.
ನಮ್ಮ ನಂಬರು 9611114464. ಬೇಕಾದ್ರೆ ಕರೆ ಮಾಡ್ಬೋದಣ್ಣ, ಕೊಡ್ತೀವಿ, ಮನೆ ಮುಂದೆ ಕೊಡ್ತೀವಿ, ಗ್ಯಾರಂಟಿ ಕೊಡ್ತೀವಿ.
ಯಾಕೆ? ಓಕೆ. ಹಾಂ ಅಣ್ಣ ಅದಕ್ಕೇನು ಹೇಳಿದ್ರ?
24
24. ಕರೆ ಎಂಥದ್ದು?
ವರಿಕರ.
ಎಷ್ಟು ದಿನ ಆಯ್ತು ಇದು?
ರಾತ್ರಿ ಇದಿರೋದು.
ರಾತ್ರಿ ಇದ್ದಿರೋದು. ಹಾಂ ಹಾಂ. ಹಾಲು ಎಷ್ಟು ಬರ್ತವೆ?
1.5 2 ಬರ್ತಾಯಿತ್ತು.
1.5 2 ಬರ್ತೈತೆ. ಯಾವೂರು?
ಬೆಂಚೀರೆ.
ಬೆಣಚ್ಕೆರೆ. ನಿಮ್ಮ ಹೆಸರು?
ವೆಂಕಟೇಶ್.
ವೆಂಕಟೇಶ್. ನೋಡಿ ಎಲ್ಲರೂ ಮಲೆನಾಡು ಗಿಡ್ಡ ತೋರಿಸಿ, ಮಲೆನಾಡು ಗಿಡ್ಡ ತೋರಿಸಿ ಅಂತ ಹೇಳಿದರೆ ತೋರಿಸ್ತಾ ಇದ್ದೀನಿ. ನೋಡಿ ಇಲ್ಲಿ ಎಷ್ಟೊಂದವೆ ಎಲ್ಲ ನೋಡ್ಕೊಳ್ಳಿ. ಬೇಕಾದ್ರೆ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಇದ್ಯಾರ್ದಣ್ಣ?
ತಾಂಡಾರೆ.
ಹಾಂ.
ನಮ್ಮನ್ನು ತಗೊಳ್ಳಿ ಸರ್.
ಅಣ್ಣ ಏನು ಹೇಳ್ತಿದ್ರ?
ಯಸು 55,000 ಹೇಳ್ತಾ ಇದ್ದೀವಿ.
ಹಾಂ, 55,000.
ಹಾಂ, ಮೇಲ್ಕೋಟೆ.
ಯಾವೂರು? ಮೇಲ್ಕೋಟೆ.
ಹಾಂ
ನಾಟಿ ಕ್ರಾಸಾ?
ಹಾಂ, ನಾಟಿ ಕ್ರಾಸು.
ನಿಮ್ಮ ಹೆಸರು?
ಪುಟ್ರಾಜ್.
ಪುಟ್ಟರಾಜು. ಮೇಲ್ಕೋಟೆ.
ಮೇಲ್ಕೋಟೆ.
ಮೇಲ್ಕೋಟೆನಾ ಅಥವಾ ಹಳ್ಳಿನಾ ಅಲ್ಲಿ?
ಮೇಲ್ಕೋಟೆನೆ.
ಹಾಂ ಹಾಂ. ಹಾಲು ಎಷ್ಟು ಬರ್ತಾವೆ?
ಹಾಂ, ಹಾಲು 5 ಲೀಟ್ರು.
ಹಾಲು 5 ಲೀಟ್ರ್ ಬರ್ತೈತೆ. ಎಷ್ಟನೇ ಸೋಲು?
ಎರಡನೇ ಸೋಲು.
ಎರಡನೇದು. ಅಣ್ಣ ಕರಿಗೇನು ಹೇಳ್ತಿದ್ಯಾ? ಕರಿಗೇನು ಹೇಳ್ತಿದ್ಯಾ?
15,000 ಹೇಳ್ತೀನಿ.
ಜೊತೆ 15. ಯಾವೂರು?
ಕನ್ನಡಕ್ಕೆ
ಅನ್ನೋಟ್ಕೆ. ಅಣ್ಣ ಎಮ್ಮಿಗೇನು ಹೇಳ್ತಿದ್ಯಾ?
ನಾನು 65 ಹೇಳ್ತೀನಿ.
65. ಎಷ್ಟನೇ ಸೋಲು?
ಮೂರನೇ ಸೋಲು.
ಮೂರನೇದು. ಹಾಲು
ಅಲ್ಲ 3.5 4 ಕರ್ದೈತೆ.
3.5 4 ಬತ್ತೈತೆ. ಯಾವೂರು?
ತವಿನಕೆರೆ ಹತ್ತ ಗಿಡದಾಗ್ಲಲ್ಲಿ.
ಗಿಡದಾಗ್ಲೇ ತಗೊಂಕೆರೆ.
ಓ, ಟಿವಿ ಬರಕ್ಕೆ ಬಹಳ ಸ್ಟೈಲ್.
ಇದಕ್ಕೇನು ಹೇಳಿದಿರಾ?
32 ಹೇಳಿದೆ.
32. ಇದು ಎರಡನೇ ಸೋಲ?
ಅಣ್ಣ ಯಾಕೆ ಅಣ್ಣ ಹೇಳಣ್ಣ ಬೇಡಣ್ಣ, ನೀನು ಯಾವನ ಇದ್ರಲ್ಲಿ ಕಟ್ಟಾಕಣ.